ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Ramya. ಇವತ್ತು ನಾನು ಮಾಡ್ತಾ ಇರೋದು ರೆಸಿಪಿ ಏನಪ್ಪ ಅಂತ ಅಂದರೆ, ಒಂದು ಡಿಫ್ರೆಂಟಾಗಿ ಬೆಂಡೆಕಾಯಲ್ಲಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲಾಗಿ ಬೆಂಡೆಕಾಯಿ ಪಲ್ಯ ಎಲ್ಲ ಎಲ್ಲ ಮಾಡ್ತಾರೆ. ಈ ಸ್ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ರೊಟ್ಟಿಗಂತೂ ಬೆಸ್ಟ್ ಕಾಂಬಿನೇಷನ್ನು. ಹಾಗಾಗಿ ನಾನು ಮೊದಲಿಗೆ ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಬೆಂಡೆಕಾಯಿ ತಗೊಂಡು ಬೆಂಡೆಕಾಯಿನ ಉತ್ತರಿಸ್ಕೊಂಡಿದ್ದೀನಿ. ಮತ್ತು ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಹುಣಸೆಹಣ್ಣ ನುನಿ ಹಾಕಿ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಈಸಿಯಾಗಿ ಮಾಡ್ಬೋದು. ಇದೊಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ರುಚಿ ಕೊಡುತ್ತೆ. ನಮಗೇನಾದರೂ ಸಪ್ಪೆ ಊಟ ಮಾಡಿ ಅಥವಾ ಊಟ ಮಾಡಿದ್ನೇ ಮಾಡಿ ಬೋರಾದಂಥ ಟೈಮಲ್ಲಿ ಈ ಥರದ್ದೊಂದು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೆ, ದೋಸೆಗೆ, ಎಲ್ಲದಕ್ಕೂ, ಚಪಾತಿಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ನು. ನಾನಿಲ್ಲಿ ಮೊದಲಿಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಕಟ್ ಮಾಡಿಟ್ಕೊಂಡಿರೋಂತಹ ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ನಾವು ಲೋ ಫ್ಲೇಮಲ್ಲೇ ಫ್ರೈ ಮಾಡೋಣ, ಸ್ವಲ್ಪ ಮೆಣ್ಸಿನ್ಕಾಯಿ ಚೇಂಜ್ ಆಗೋ ತನಕ. ಅದಾದಮೇಲೆ ನಾನು ಕಟ್ ಮಾಡಿಟ್ಕೊಂಡಿರೋ ಬೆಂಡೆಕಾಯಿನ ಅದಕ್ಕೆ ಸೇರಿಸಿ ಒಗ್ಗರಣೆಗೆ ಅದನ್ನು ಫ್ರೈ ಮಾಡಬೇಕು. ಯಾವ ಥರ ಫ್ರೈ ಮಾಡಬೇಕಪ್ಪ ಅಂತ ಅಂದರೆ, ಬೆಂಡೆಕಾಯಲ್ಲಿ ಲೋಳೆ ಇರುತ್ತಲ್ಲ, ಆ ಲೋಳೆ ಎಲ್ಲ ಹೋಗಬೇಕು, ಆ ಥರ ಫ್ರೈ ಮಾಡಬೇಕು. ಆದಷ್ಟು ಕಡಿಮೆ ಉರಿಲಿ ಮಾಡಬೇಕು ನಾವು. ಆ ಲೋಳೆ ಎಲ್ಲ ಸ್ವಲ್ಪ ಕಡಿಮೆ ಆಯ್ತೈತೆ ಅಂದ ತಕ್ಷಣವೇ ನಾವು ಇದಕ್ಕೆ ಉಪ್ಪು ಸೇರಿಸಿ, ಉಪ್ಪನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಚೇಂಜ್ ಆಯ್ತಾ ಇರುತ್ತೆ. ಆದರೆ ತಳ ಹಿಡಿಯೋಕ್ಕೆ ಬಿಡಬಾರ್ದು. ಆದಷ್ಟು ಅವಾಗವಾಗ ಕೈ ಆಡ್ತಾ ನಾವು ಒಗ್ಗರಣೆಯಲ್ಲಿ ನೋಡ್ಕೋಬೇಕು. ಆದಷ್ಟು ಹುಷಾರಾಗಿ ನೋಡ್ಕೊಂಡ್ರೆ ಬೆಸ್ಟು. ಅದಾದಮೇಲೆ ನಾನು ನೆನೆಸಿಟ್ಕೊಂಡಿರೋಂಥ ಹುಣ್ಸೆಹಣ್ಣು ರಸ ಇದೆಯಲ್ಲ, ಅದನ್ನು ಸೇರಿಸ್ಬೇಕು. ಕಂಪ್ಲೀಟಾಗಿ ಬೆಂಡೆಕಾಯಿ ಫುಲ್ಲು ಫ್ರೈ ಆಗಬೇಕು. ಲೋಳೆ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಅದು ಹೋದ್ಮೇಲೆ ನಾವು ಹುಣ್ಸೆಹಣ್ಣಿನ ರಸ ಹಾಕಬೇಕು. ಮುಂಚೆನೇ ಹಾಕ್ಬಿಟ್ರೆ ಗೊಜ್ಜು ಕೂಡ ಲೋಳೆ ಲೋಳೆ ಥರ ಬಂದ್ಬಿಡುತ್ತೆ. ಹಾಗಾಗಿ ಕಂಪ್ಲೀಟಾಗಿ ಲೋಳೆ ಹೋದ್ಮೇಲೆ ನಾವು ಹುಣ್ಸೆಹಣ್ಣ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಬೇಕು. ಮತ್ತು ಇದಕ್ಕೆ ಮನೇಲಿ ನಾವು ತುಪ್ಪದ ಪುಡಿ ಇದ್ದರೆ ತುಪ್ಪದ ಪುಡಿ ಹಾಕಬೇಕು, ಆಪ್ಷನಲ್ಲು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಬೆಣ್ಣೆ ಕಾಯಿಸ್ತೀವಲ್ವ, ಬೆಣ್ಣೆ ಕಾಯಿಸಿ ತುಪ್ಪ ಮಾಡ್ತೀವಲ್ವ, ಅದಕ್ಕೆ ಅಂತಲೇ ತುಪ್ಪದ ಪುಡಿ ಇಟ್ಕೊಂಡಿರ್ತೀವಲ್ವ. ಅದೇನು ತುಪ್ಪದ ಪುಡಿ ಅಂತ ಅಂದರೆ ದೊಡ್ಡದೇನಲ್ಲ, ಮೆಂತ್ಯನ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳೋದು, ಅದನ್ನೇ ತುಪ್ಪದ ಪುಡಿ ನಮ್ಮ ಕಡೆ ನಾವು ಮಾಡೋದು. ಆ ಪುಡಿನ ಹಾಕಬೇಕು ಇದಕ್ಕೆ. ಸ್ವಲ್ಪ ಪೆಪ್ಪರ್ ಪೌಡ್ರೂ ಹಾಕಬೇಕು. ಎಲ್ಲನೂ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆದಷ್ಟು ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಆ ಥರ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಕಂಪ್ಲೀಟ್ ಆಗುತ್ತೆ. ನೋಡಿ, ಅದಾದಮೇಲೆ ನಮಗೆ ಪಲ್ಯ ಸ್ವಲ್ಪ ಉದುದ್ರಾಗಬೇಕು ಅಂತ ಅಂದರೂ ಮಾಡ್ಕೋಬೋದು, ಸ್ವಲ್ಪ ಗ್ರೇವಿ ಸೆಮಿ ಗ್ರೇವಿ ಥರ ಇರಬೇಕು ಅಂತಲೂ ಮಾಡ್ಕೋಬೋದು. ಇದಕ್ಕೇ ಸ್ವಲ್ಪ ನೀರು ಹಾಕಿದರೆ ಸಾಕು, ರೊಟ್ಟಿಗೆಲ್ಲ ಹೊಂದ್ಕೊಳ್ಳಂಗೆ ಆ ಹದದಲ್ಲಿ ನಾವು ಪಲ್ಯನ ರೆಡಿ ಮಾಡ್ಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಸ ಇನ್ನೂ ಸ್ವಲ್ಪ ನೀರು ಬಿಟ್ಟು ಸ್ವಲ್ಪ ಗ್ರೇವಿ ಥರ ರೊಟ್ಟಿಗೆಲ್ಲ ಒಂದು ಕ ಹೊಂದಬೇಕು ಆ ಥರ ಮಾಡಿದ್ದೀನಿ. ನೋಡಿ ನೋಡ್ತಿದ್ದಂಗೆ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಇದೊಂದು Different ಬೆಂಡೆಕಾಯಿ ಪಲ್ಯ, ನೀವೊಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಸಖತ್ತು ಟೇಸ್ಟ್ ಕೊಡುತ್ತೆ. ನೀವು ಒಂದು ಸಲ ಮಾಡಿಕೊಂಡ್ರೆ ಮತ್ತೆ ತಿಂತೀರಾ ಮಾಡಿಕೊಂಡು, ಅಷ್ಟು ಚೆನ್ನಾಗಿದೆ. ಅದಕ್ಕೂ ಮುಂಚೆ ನೀವು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ನೋಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಮಾಡಿದ್ರೆ ನಾನು ತುಂಬ ಇದೇ ಥರ ತುಂಬ ವೀಡಿಯೋನ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. Thank you.